Welcome back to Ranjini YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ. ಸೊ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಇವತ್ತಿನ ವಿಷಯ ಏನಪ್ಪ ಅಂತ ಅಂದರೆ, ಎಲ್ಲರೂ ಕೂಡ ನ್ಯೂ ಯೂಟ್ಯೂಬರ್ಸ್ ಎಲ್ಲ ತುಂಬಾ ಯೋಚನೆ ಮಾಡ್ತಾ ಇರ್ತೀರ. ಹಾಗೆಯೇ ಚಾನಲ್ನ ಕ್ರಿಯೇಟ್ ಮಾಡಬೇಕು ಅಂದ್ಕೊಂಡಿರೋರು ಯಾವ ಚಾನಲ್ನ ಕ್ರಿಯೇಟ್ ಮಾಡಬೇಕು, ಯಾವ ಕೆಟಗರಿನ ಚೂಸ್ ಮಾಡಬೇಕು, ಯಾವ ಕೆಟಗರಿನ ಚೂಸ್ ಮಾಡಿದ್ರೆ ಅರ್ನಿಂಗ್ಸ್ ಜಾಸ್ತಿ ಆಗುತ್ತೆ, ಹಾಗೆ ಮಾನಿಟೈಸೇಷನ್ ಯಾವುದರಲ್ಲಿ ಬೇಗ ಆಗುತ್ತೆ, ಈ ಥರ ಎಲ್ಲ ಕ್ವಶನ್ಸು ನಮ್ಮ ತಲೆಯಲ್ಲಿ ಇರುತ್ತೆ ಚಾನಲ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ. ಸೊ ಅಂಥವ್ರು ತುಂಬ ವೀಡಿಯೋಸ್ನ ನೋಡ್ತಾ ಇರ್ತೀರ. ಹಾಗಾಗಿ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನನಗೆ ತಿಳಿದಿರೋ ಅಷ್ಟು ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಸೊ ಗಾಯ್ಸ್, ತಡ ಮಾಡೋದು ಬೇಡ, ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಗಾಯ್ಸ್. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗಾಯ್ಸ್, ನಾನು ಏನು ಹೇಳ್ತೀನಿ ಅಂತಂದರೆ, ಯೂಟ್ಯೂಬಲ್ಲಿ ಒಂದು ಸರ್ಚ್ ಮಾಡಿ ನೋಡಿ ವೈರಲ್ ವೀಡಿಯೋಸ್ ಅಂತ. ಈಗ ಪ್ರತಿಯೊಂದು ಕೆಟಗರಿನಲ್ಲೂ ಕೂಡ ವೀಡಿಯೋಸು ವೈರಲ್ ಆಗೇ ಇರುತ್ತೆ. ಯಾವ ವೀಡಿಯೋ ಯಾವ ಟೈಮಲ್ಲಿ ವೈರಲ್ ಆಗುತ್ತೆ ಅಂತ ನಿಜವಾಗ್ಲೂ ಹೇಳೋದಕ್ಕಾಗಲ್ಲ. ಹಾಗೆಯೇ ಇದೇ ಕೆಟಗರಿನ ಮಾಡಿದ್ರೆ ಮಾತ್ರ ನಿಮ್ಮ ಚಾನಲ್ ಗ್ರೋ ಆಗುತ್ತೆ ಅಂತಲೂ ಹೇಳೋದಕ್ಕಾಗಲ್ಲ. ಹೌದು, ರೆವಿನ್ಯೂ ಮಾತ್ರ ಬೇರೆ ಬೇರೆ ಚಾನಲ್ಗೆ ಬೇರೆ ಬೇರೆ ರೀತಿಯಾಗಿ ಇರುತ್ತೆ. ಫಾರ್ ಎಕ್ಸಾಂಪಲ್, ಟೆಕ್ನಾಲಜಿ ವೀಡಿಯೋಸ್ಗೆ ಒಂದು ಸ್ವಲ್ಪ ರೆವಿನ್ಯೂ ಜಾಸ್ತಿ ಇರುತ್ತೆ. ಯಾಕೆ ಅಂತಂದರೆ ವ್ಯಾಲ್ಯೂಯಬಲ್ ಆ್ಯಡ್ಸು ಇದರಲ್ಲಿ ಬರುತ್ತೆ, ಹಾಗಾಗಿ ಬೇರೆದಕ್ಕೆ ಕಂಪೇರ್ ಮಾಡಿದ್ರೆ. ಸೊ ಈ ಥರ ಆ್ಯಡ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಗೂಗಲ್ ಆ್ಯಡ್ಸಿಂದನೇ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಅರ್ನಿಂಗ್ ಆಗುವಂಥದ್ದು. ಹಾಗಾಗಿ ಆ ಆ್ಯಡ್ಸ್ ಮೇಲೆ ನಮ್ಮ ಅರ್ನಿಂಗ್ಸು ಡಿಪೆಂಡ್ ಆಗಿರುತ್ತೆ. ಬಟ್ ಯಾವ ಕೆಟಗರಿನ ಚೂಸ್ ಮಾಡಬೇಕು ಅಂತಂದರೆ, ನಾನು ಇಂಥದ್ದೇ ಕೆಟಗರಿನ ನೀವು ಚೂಸ್ ಮಾಡ್ಕೊಂಡು ಮಾಡಿ ಅಂತ ಖಂಡಿತ ಸಜೆಸ್ಟ್ ಮಾಡಲ್ಲ. ನಿಮಗೆ ಯಾವುದರಲ್ಲಿ ಪ್ಯಾಷನ್ ಇರುತ್ತೆ ಅಂದರೆ ನೀವು ಅದರಲ್ಲಿ ಕ್ರಿಯೇಟಿವ್ ಆಗಿ ವರ್ಕ್ ಮಾಡಬೇಕು. ನಿಮಗೆ ಯಾವತ್ತೂ ಕೂಡ ಬೋರ್ ಆಗಬಾರ್ದು ಅಂಥ ಒಂದು ಕೆಟಗರಿನ ಚೂಸ್ ಮಾಡಿ. ಸೊ ನನಗಿವಾಗ ಕುಕ್ಕಿಂಗ್ ಮೇಲೆ ಇಂಟ್ರೆಸ್ಟ್ ಇಲ್ಲ ಅಂತ ಅಂದ್ಕೊಳ್ಳಿ. ಆಗ ನಾನು ಈಗ ಏನು ಕುಕ್ಕಿಂಗ್ ಚಾನಲ್ಸ್ಗೆಲ್ಲ ತುಂಬಾ ಓಡ್ತಾ ಇರುತ್ತೆ, ಪ್ರತಿದಿನ ಕುಕ್ಕಿಂಗ್ ಮಾಡೋರೆಲ್ಲ ನೋಡ್ತಾನೆ ಇರ್ತಾರೆ. ಸೊ ನಾನು ಕುಕ್ಕಿಂಗ್ ಚಾನಲ್ ಮಾಡ್ತಾಯಿದ್ದೀನಿ, ಸ್ಟಾರ್ಟ್ ಮಾಡಿಬಿಡ್ತೀನಿ ಅಂತ ಅಂದ್ಕೊಳ್ಳಿ. ಒಂದು ಸ್ವಲ್ಪ ವೀಡಿಯೋಸ್ ಮಾಡ್ತಿದ್ದಂಗೆ ನನಗೆ ಬೋರ್ ಆಗುತ್ತೆ, ಯಾಕೆಂದರೆ ನನಗೆ ಇಂಟ್ರೆಸ್ಟೇ ಇರೋದಿಲ್ಲ. ಸೊ ಆ ಥರ ಆಗೋಗ್ಬಿಡುತ್ತೆ. ಹಾಗಾಗಿ ನಿಮಗೆ ಯಾವುದರಲ್ಲಿ ಇಂಟ್ರೆಸ್ಟ್ ಇದೆ ಅದನ್ನು ಮಾತ್ರ ಸೆಲೆಕ್ಟ್ ಮಾಡ್ಕೊಳ್ಳಿ. ಇವ್ರು ಯಾರ್ದು ಚಾನಲ್ ಗ್ರೋ ಆಯಿತು, ಇವ್ರದ್ದು ಯಾರ್ದು ವೀಡಿಯೋ ವೈರಲ್ ಆಗಿಬಿಡ್ತು ಅಂತ ಹೇಳ್ಬಿಟ್ಟು ನಿಮಗೆ ಗೊತ್ತಿಲ್ಲದಿರೋಂತಹ ಕಂಟೆಂಟ್ನ ಅಥವಾ ಕೆಟಗರಿನ ಚೂಸ್ ಮಾಡೋದಕ್ಕೆ ಹೋಗಬೇಡಿ. ಸೊ ಅದನ್ನು ಜಾಸ್ತಿ ದಿನ ತೊಗೊಂಡೋಗೋದು ನಿಮಗೆ ಕಷ್ಟ ಆಗುತ್ತೆ. ಹಾಗಾಗಿ ಇಂಥದ್ದೇ Category ಅಂತ ಇಲ್ಲ, ನಿಮಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಇದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ರಂಗೋಲಿ ಚಾನಲ್ ಗ್ರೋ ಆಗಲ್ಲ ಗ್ರೋ ಆಗಲ್ಲ ಅಂತಾರೆ, ಬಟ್ 1 ಮಿಲಿಯನ್ವರೆಗೂ ಸಬ್ಸ್ಕ್ರೈಬರ್ಸ್ ಇರುವಂಥ ಚಾನಲ್ಗಳು ಅವು ಕೂಡ ಇದ್ದಾವೆ, ರಂಗೋಲಿ ಚಾನಲಲ್ಲೂ ಕೂಡ ಇದ್ದಾವೆ. ಹಾಗಾಗಿ ಯಾವ Category ಅನ್ನೋದು ಮ್ಯಾಟ್ರ್ ಆಗಲ್ಲ. ನಿಮ್ಮ ಕಂಟೆಂಟ್ ಚೆನ್ನಾಗಿದ್ದು ನೀವು ಅದರಲ್ಲೇ ಕ್ರಿಯೇಟಿವ್ ಆಗಿ ಮಾಡ್ತಾಯಿದ್ದೀರಾ ಅಂತ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಆಗ್ತಾ ಇರ್ತಾರೆ, ನಿಮ್ಮ ಚಾನಲ್ ಕೂಡ ಗ್ರೋ ಆಗುತ್ತೆ. ಫಾರ್ ಎಕ್ಸಾಂಪಲ್, ನಾನು ವಿಕಾಸ್ ಗೌಡ ಅಂತ ಒಂದು ಚಾನಲ್ನ ನಿಮಗೆ ಸಜೆಸ್ಟ್ ಮಾಡ್ತೀನಿ. ಆ ಚಾನಲಲ್ಲಿ ನೋಡಿ, ಅವರು ತುಂಬ ಕ್ರಿಯೇಟಿವ್ ಆಗಿ ಮಾಡ್ತಾ ಇರ್ತಾರೆ ವೀಡಿಯೋಸ್ ಎಲ್ಲ. ಸೊ ಬರೀ ಚಾಲೆಂಜಿಂಗ್ ವೀಡಿಯೋಸು ಆ ಥರ ಏನಾದರೂ ಅವರು ಕ್ರಿಯೇಟಿವ್, ಅವ್ರ ಪ್ರಾಪರ್ಟೀಸ್ಗೆ ಎಷ್ಟೋ ದುಡ್ಡನ್ನ ಖರ್ಚು ಮಾಡ್ತಾರೆ. ಆ ಥರ ಪ್ಯಾಷನ್ ಇಟ್ಕೊಂಡು ಮಾಡಬೇಕಾಗುತ್ತೆ ವೀಡಿಯೋಸ್ನ. ಹಾಗಾಗಿ ನೀವು ಇಂಥ Category ಮಾಡಬೇಕು, ಇದು ಬೇಡ ಅಂತ ಎಲ್ಲ ತಿಳ್ಕೊಬೇಡಿ. ನಿಮಗೆ Cooking ಇಂಟ್ರೆಸ್ಟ್ ಇತ್ತಾ Cooking ಚಾನಲ್ ಸ್ಟಾರ್ಟ್ ಮಾಡಿ. ಈ ಟೆಕ್ನಾಲಜಿ ಮೇಲೆ ಇಂಟ್ರೆಸ್ಟ್ ಇತ್ತಾ ಟೆಕ್ನಾಲಜಿ ವೀಡಿಯೋ ಸ್ಟಾರ್ಟ್ ಮಾಡ್ಕೊಳ್ಳಿ. ಇಲ್ಲ ಕಾಮಿಡಿ ಇಂಟ್ರೆಸ್ಟ್ ಇದ್ದರೆ ಕಾಮಿಡಿ ರಿಲೇಟೆಡ್ಡು ಶಾರ್ಟ್ ಫಿಲಮ್ಸ್ ಮಾಡಿ. ಆ ಥರ ನಿಮ್ಗೆ ಯಾವ್ದು ಇಷ್ಟ ಇರುತ್ತೆ ಅದನ್ನೇ ಚೂಸ್ ಮಾಡ್ಕೊಳ್ಳಿ. ಗೇಮ್ ಆಡೋದಕ್ಕೆ ಇಷ್ಟನಾ, ಗೇಮಿಂಗ್ ಚಾನಲ್ ಓಪನ್ ಮಾಡ್ಕೊಳ್ಳಿ. ಅದಂತೂ ನಿಮಗೂ ಎಂಟರ್ಟೈನ್ಮೆಂಟ್ ಸಿಗುತ್ತೆ, ಹಾಗೆಯೇ ಸಬ್ಸ್ಕ್ರೈಬರ್ಸ್ ಕೂಡ ಬೇಗ ಆಗಿಬಿಡ್ತಾರೆ. ಸೊ ನಿಮಗೆ ಡೈಲಿ ನೀವು ಮಾಡೋದನ್ನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ರೂ ಕೂಡ ಅದು ಕೂಡ ವರ್ಕ್ ಆಗುತ್ತೆ. ಈಗೆಲ್ಲ ವ್ಲಾಗ್ ಚಾನಲ್ಗಳೇ ತುಂಬ ಚೆನ್ನಾಗಿ ಓಡ್ತಾ ಇರೋದು. ಹಾಗಾಗಿ ನಿಮಗೆ ಇಂಟ್ರೆಸ್ಟ್ ಇರೋದನ್ನು ನೀವು ಟ್ರೈ ಮಾಡಿ. ಸೊ ಇಷ್ಟನ್ನು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಯಾವುದೇ ಆಗಲಿ ನಿಮಗೆ ಪ್ಯಾಷನ್ ಇರಬೇಕು, ಅಂಥ ಕೆಟಗರಿನ ಚೂಸ್ ಮಾಡಿಕೊಂಡು ಮಾಡಿ. ಬೇರೆ ಯಾರೋ ಹೇಳಿದ್ರು ಇದರಲ್ಲಿ ಅರ್ನಿಂಗ್ಸ್ ಜಾಸ್ತಿ ಆಗುತ್ತೆ ಅಂತ, ಇದು ಈ ಚಾನಲ್ ಗ್ರೋ ಆಗುತ್ತಂತೆ ಬೇಗ ಅಂತ ಬೇರೆ ಬೇರೆ ಯಾವುದ್ಯಾವುದೋ ಒಂದು ಕೆಟಗರಿನ ಅಥವಾ ಚಾನಲ್ನ ಚೂಸ್ ಮಾಡೋದಕ್ಕೆ ಹೋಗಬೇಡಿ, ಓಕೆನಾ? ಒಂದೇ ಸರಿ ಚಾನಲ್ನ ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಯೋಚನೆ ಮಾಡಿ ಕ್ರಿಯೇಟ್ ಮಾಡಿ guys. So I hope video ಇಷ್ಟ ಆಗಿದೆ ಅಂತ, ನಿಮಗೆ ಸ್ವಲ್ಪನಾದರೂ ಇನ್ಫಾರ್ಮೇಷನ್ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ಒಳ್ಳೊಳ್ಳೆ ಇನ್ಫಾರ್ಮೇಷನ್ ಇರೋ ಥರ ವೀಡಿಯೋಸ್ನ ನಾನು ಮಾಡ್ತಾಯಿರ್ತೀನಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್.